ಸುಮಾರು ಹತ್ತು ವರ್ಷ ಆಗಿರ್ಬೋದು. ಅವಾಗ ಸ್ವಲ್ಪ ನನಗೂ ಕುಂತು ಕೆಲಸ ಮಾಡುವ ಪರಿಸ್ಥಿತಿ ಬಹಳ ಇತ್ತು. ಸ್ವಲ್ಪ ವಾಕಿಂಗ್ ಮಾಡಿದರೆ ಎದೆ ನೋಸಾಕತ್ತಿತ್ತು. ನನಗೆ ಹೆದರಿಕೆ ಆಗತ್ತು, ಏನು ಇದು.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇವತ್ತು ನಾವು ಡಾಕ್ಟರ್ಗಳ್ನ ದೇವ್ರಂತ ತಿಳ್ಕೊಂಡಿರ್ತೇವೆ. ಅವರ ಒಟ್ಟಾರೆ ದೇವ್ರನ್ನ ದೇವರಿದ್ದಲ್ಲಿ ಇತಿಹಾಸ ಪುಟದಾಗ ದೇವ್ಗಳು ಇರ್ತಾವಂತೂ ಹೇಳ್ತಿರ್ತಾರೆ. ದೇವ್ರು ಯಾರ, ದೇವ್ ಯಾರ, ಅದು ನಿಮ್ಮ ಅವಗಾಹನೆಗೆ ಬಿಟ್ಟಿರ್ತೇನೆ. ಯಾಕಂದ್ರೆ ವೈದ್ಯ ಲೋಕ ಇವತ್ತು ಏನೇ ಆದ್ರೂ ಭಾಳ ಮುಂದುವರ್ದೈತೆ ವೈದ್ಯ ಲೋಕ. ಇವತ್ತು ಮನುಷ್ಯಾಗ ಈ ರೋಗ ಇಲ್ಲ ಅನ್ನಂಗಿಲ್ಲ. ಆದ್ರೆ ಆ ರೋಗ ಬಂದಾಗ ಆ ವೈದ್ಯರು ಕೆಲವು ಮಂದಿ ಏ ನಿನಗೇನೂ ಆಗಿಲ್ಲ ಹೋಗೋಪ್ಪ ಅಂತ ಅಂದ್ರಂದ್ರೆ ಆ ರೋಗ ಇದ್ದಂಥ ಮನುಷ್ಯಾಗ ಗುಣಾನ ಆಗಿರ್ತೈತೆ ಅದು. ಆಮ್ಯಾಗ ಇತ್ತೀಚೆಗೆ ಕೆಲವೇ ಕೆಲವು ಜನ ಈ ವೈದ್ಯ ಲೋಕದಿಂದ ದುಡ್ಡು ಮಾಡಕ್ಕೆ ನಿಂತಾರಂತ ಮಂದಿ ಮಾತಾಡ್ತಿರ್ತೈತೆ. ಯಾಕಂದ್ರೆ ಅದು ಖರೇನೇ ಐತೆ. ಯಾಕಂದ್ರೆ ಅವರ ಸಾಲಿ ಕಲಿಬೇಕಾದ್ರೆ, ಶೀಟ್ ತಗೋಬೇಕಾದ್ರೆ, ಅದ್ರಾಗ ಪರಿಣಿತ ಆಗ್ಬೇಕಾದ್ರೆ ಕೋಟ್ಯಾವಧಿ ರೂಪಾಯಿ ಖರ್ಚು ಮಾಡಿರ್ತಾರೆ, ದವಾಖಾನೆ ಕಟ್ಟಿರ್ತಾರೆ, ಎಲ್ಲ ಮಾಡಿರ್ತಾರೆ. ಅವ್ರು ಮಾಡೋದೇನು ತಪ್ಪಲ್ಲಂತೂ ಕೆಲವು ಮಂದಿ ಅಂತಿರ್ತಾರೆ. ಆದರೆ ಇವತ್ತು ಒಂದು Heart ಅಟ್ಯಾಕ್ ಸಾಧಾರಣ ಭಾಳಷ್ಟು ಜನರಲ್ಲಿ ಇವತ್ತು Heart ಅಟ್ಯಾಕ್ ಸಮಸ್ಯೆಗಳು ಕಾಣ್ತಿರ್ತಾವೆ. ಆ ದವಾಖಾನೆಗೆ ಹೋಗ್ಬಿಡ್ದ ಆ ಡಾಕ್ಟ್ರುಗಳ ಏನು ಹೇಳ್ತಾರೆ ಅದನ್ನು ಸಾಲ ಮಾಡ್ಯಾದ್ರು, ಹೊಲಮನಿ ಮಾರ್ಯಾದ್ರು, ಏನಾರ ಮಾಡ್ಯಾದ್ರು ಬದುಕಬೇಕಂತ ಛಲ ಇರ್ತೈತಿ. ಅಂಥದ್ರೊಳಗೆ ಇವತ್ತು ನಮ್ಮ ಮುಧೋಳದ ಮಲ್ಲಿಕಾರ್ಜುನ್ ಹೆಗ್ಗಳಗಿ ಸಾಹಿತಿಗಳು, ಲಂಕೇಶ ಪತ್ರಿಕೆಯ ವರದಿಗಾರರು, ಇವತ್ತು ಪ್ರಗತಿಪರ ರೈತರು, ಅನೇಕ ಸಹಕಾರಿ ಸಕ್ಕರೆ ಕಾರ್ಖಾನೆಯೊಳಗೆ ಒಂದು ಅವರು ಸೇವೆ ಸಲ್ಲಿಸಿದವರು ಉನ್ನತ ಹುದ್ದೆಯೊಳಗೆ. ಇವತ್ತು ಅವರ ಒಂದು ತಮ್ಮ ಫೇಸ್ಬುಕ್ ಇದರಲ್ಲಿ ಒಂದು ತಮಗ ಆದಂಥ ಒಂದು ಅನುಭವವನ್ನು ಹೇಳಿದಾರೆ ಅವರು. Heart ತಮಗೆ ಒಂದು ವಾಕಿಂಗ್ ಆಗುತ್ನ್ಯಾಗ ನನಗೆ ಬ್ಲಾಕ್ ಆಗೈತೆ ಅಂತೇಳಿ ಅನಿಸ್ತು. ಡಾಕ್ಟ್ರಿಗೆ ಹೋದಾಗ ಆ ಡಾಕ್ಟ್ರ್ ಸಲಹೆ ಕೊಟ್ಟಿದ್ದನ್ನ ಉಚಿತವಾಗಿ ಸಲಹೆ ಕೊಟ್ಟಿದ್ದಾರೆ. ಯಾಕಂದ್ರೆ ಭಾಳಷ್ಟು ಜನ ಈಗ ಏನಾರ ಆತನ್ ಕೂಡ ಜೀವ ಉಳಿಸ್ಕೊಳಕ ನಾವು ಆ ಡಾಕ್ಟ್ರುಗಳ ಕಡೆ ಹೋಗ್ತಿರ್ತೇವೆ. ಇದೊಂದು ಕಿವಿಮಾತನ್ರಿ, ಬೇಕಾರೆ ಉಚಿತ ಸಲಹೆ ಅನ್ರಿ. ಡಾಕ್ಟ್ರುಗಳ ನಿನಗೆ ಏನೂ ಆಗಿಲ್ಪ ಉಳಿತಿ ಅಂದ್ರೆ ಆ ಪೇಷಂಟ ಉಳಿತಿರ್ತೈತೆ. ಅದಕ್ಕೆ ಮನೋಸ್ಥೈರ್ಯ ಅಂತಾರೆ, will power ಅಂತಾರೆ. ಆ ವಿಲ್ ಪವರ್ನ ರೋಗಿಗಳಿಗೆ ಕೊಡೋದನ್ನ ಅನೇಕ ಈ ಡಾಕ್ಟ್ರುಗಳು ಮಾಡಿದ್ರಂದ್ರೆ ರೋಗಿಗಳು ಬದುಕ್ತಾರೆ. ಆ ನಿಟ್ಟಿನೊಳಗೆ ಈ ಡಾಕ್ಟ್ರುಗಳು ಇದನ್ನು ಅವಲೋಕನ ಮಾಡ್ಕೋಬೇಕು, ಆತ್ಮಾವಲೋಕನ ಮಾಡ್ಕೋಬೇಕು ಅಂಥೇಳಿ ಒಂದು Garddi Gammath ಆಗ್ರಹ ಮಾಡ್ತೈತಿ ಮತ್ತು ವಿನಂತಿ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಕಂಡದ್ದು ಕಂಡ ಹಾಗೆ. ನಾನು ಮಲ್ಲಿಕಾರ್ಜುನ ಹೆಗ್ಗಳಗಿ, ಪತ್ರಕರ್ತ, ಮುಧೋಳ. ಒಂದು ಆರೋಗ್ಯದ ಅನುಭವ ಹೇಳಬೇಕು ಅನಿಸ್ತಿದೆ. ಒಂದ ಸುಮಾರು ಹತ್ತು ವರ್ಷ ಆಗಿರ್ಬೋದು. ಅವಾಗ ಸ್ವಲ್ಪ ನನಗೂ ಕುಂತು ಕೆಲಸ ಮಾಡುವ ಪರಿಸ್ಥಿತಿ ಬಹಳ ಇತ್ತು. ಸ್ವಲ್ಪ ವಾಕಿಂಗ್ ಮಾಡಿದರೆ ಎದೆ ನೋವು ಸಾಕಾಗ್ತಿತ್ತು. ನನಗೆ ಹೆದರಿಕೆ ಆಗತ್ತಿತ್ತು, ಏನು ಇದು ಬ್ಲಾಕ್ ಆಗಿದೇನೋ, Heart ಪ್ರಾಬ್ಲಮ್ ಆಗಿದೇನೋ ಅಂತ. ನಾನು ಜಮಖಂಡಿ ಒಳಗೆ ಒಬ್ಬ ಡಾಕ್ಟರ್ನ ಭೇಟಿಯಾಗಿ ನನ್ನ ಪರಿಸ್ಥಿತಿ ಹೇಳಿದೆ. ಅವ್ರೇನಂದ್ರು, ಒಮ್ಮೆ ಬ್ಲಾಕ್ ಆಕ್ಕಾವ್ರಿ, ಬಟ್ ಅದಕ್ಕೇನು ಸ್ಟಂಟ್ ಹಾಕೋದಾಗ್ಲಿ ಆಪರೇಷನ್ ಆಗಲಿ ಅವಶ್ಯ ಇಲ್ಲ. ಸ್ವಲ್ಪ ಚೆನ್ನಾಗಿ ವಾಕಿಂಗ್ ಮಾಡಕತ್ರಿ ದಿನ ರೀಓಪನ್ ಆಕಾವು. ಆ ಪ್ರಯತ್ನ ಸ್ವಲ್ಪ ಮಾಡ್ರಿ, ಅದು ಆಗ್ಲಿಲ್ಲ ಅಂದ್ರೆ ಮುಂದೆ ನೋಡೋಣ. ಬಹಳ ಮಟ್ಟಿಗೆ ಓಪನ್ ಆಕಾವು. Body itself is a doctor, ತನ್ನ ಮಟ್ಟಿಗೆ ತಾನೇ ಇಂಪ್ರೂವ್ ಮಾಡ್ಕೋತಿದೆ, ಅದನ್ನ ಮಾಡ್ರಿ ಅಂತ ಹೇಳಿದ್ರು. ಅದನ್ನು ಪ್ರಯೋಗ ಮಾಡಿದೆ ನಾನು. ಹತ್ತು ವರ್ಷ ಆಯ್ತು, ನನಗೆ ಯಾವುದೂ Heart ತೊಂದರೆ ಅನಿಸಿಲ್ಲ. ಅದಕ್ಕೆ ಹೋದ ಕೂಡಲೇ ಎಲ್ಲರೂ ಸ್ಟಂಟ್ ಹಾಕಿವಿ, ಅದನ್ನ ಮಾಡ್ತೀವಿ ಅಂತ ಹೇಳ್ತಾರ, ಮತ್ತೆ ಆಪರೇಷನ್ ಮಾಡ್ತೀವಿ ಅಂತಾರ. ಅದೇನು ಅಷ್ಟು ಅವಶ್ಯಕತೆ ಇಲ್ಲ ಅನಿಸ್ತಿದೆ. ವಾಕಿಂಗ್ ಗೀಕಿಂಗ್ ಮಾಡಿ ನಿಮ್ಮ ಬ್ಲಾಕ್ ಓಪನ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿರ್ಬೇಕು ಅಂತ ಒಂದು ಸಜೆಷನ್ ಡಾಕ್ಟರ್ ಹೇಳಿದ್ರು. ಅದನ್ನ ತಮಗೂ ಹೇಳಬೇಕು ಅನಿಸ್ತದ, ಅದಕ್ಕೆ ಹೇಳಿದ್ದೇನೆ. I wish you good health. Thank you.